ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಅವ್ರಿಗೆ ಫಸ್ಟ್ ಸ್ಟಾರ್.
ಸರ್, ನಾನು ಲೊಕೇಶನಲ್ಲಿ ಇದ್ದೀನಿ ಸರ್, ಎಲ್ಲಿದ್ದೀರಾ ನೀವು?
ಏ, ಇಲ್ಲೇ ಲೊಕೇಶನ್ ಹತ್ರ ಬಂದಿದ್ದೇನೆ ಅಯ್ಯ. ಯಾವುದು?
ಸರ್, ಇಲ್ಲೇ ದೊಡ್ಡ ಬೋರ್ಡ್ ಇಲ್ಲೇ ಇದ್ದೀನಿ.
ಸರ್, ಸರ್.
ಹಾಂ ಸರ್, ಹೌ ಬಂದ್ರಾ? ಬನ್ನಿ sir. Sir, OTP.
Famous auto driver, how do you feel?
ನೀವು ಯಾರ್ಯಾರಿಗೆ thanks ಹೇಳಕ್ಕೆ ಇಷ್ಟಪಡ್ತೀರಾ? ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ನಮ್ಮ ಯಜಮಾನ್ರಿಗೆ, ನಮ್ಮ ತಂದೆ ತಾಯಿಯವರಿಗೆ, ಮತ್ತೆ ಮಕ್ಕಳಿಗೆ, ಮತ್ತೆ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ. ನಮ್ಮ ಯಾತ್ರೆ ನಮ್ಮ ಕುಟುಂಬ, ನಮ್ಮ ಕುಟುಂಬ ನಮ್ಮ ಯಾತ್ರೆ.
ನೀವು ಹೇಳಿದಾಗೆ ನಾವೆಲ್ಲ ಒಂದೇ ಕುಟುಂಬ. ನಿಮ್ಮ ಅಚೀವ್ಮೆಂಟ್ ಸೆಲೆಬ್ರೇಟ್ ಮಾಡೋಕ್ಕೆ ಟೈಮ್ ಬಂತು.
ಮುಂದಿನ ನಿಲ್ದಾಣ ನಮ್ಮ ಸಾರಥಿ ಸಂಗಮ. ಬಾಗಿಲುಗಳು ಟಾಪ್ 500 ಚಾಲಕರಿಗೆ ತೆರೆಯಲಿದೆ.